ಸ್ಥಳ ಬ್ರಹ್ಮಿ ಮಲ್ಲಿಕಾರ್ಜುನ ಶಿವಾಚಾರ್ಯ ಮಹಾಸ್ವಾಮೀಜಿಯವರ ಚರಣಕಮಲಗಳಿಗೆ ಎನ್ನ ಭಕ್ತಿಪೂರ್ವಕ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸಿ, ಎಲ್ಲ ವಿದ್ಯಾರ್ಥಿಗಳಿಗೂ ಹಾಗೂ ಶಾಲೆಯ ಸಿಬ್ಬಂದಿ ವರ್ಗಕ್ಕೂ ಮತ್ತು ಆಡಳಿತ ಮಂಡಳಿಯವರಿಗೂ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳನ್ನು ತಿಳಿಸುತ್ತೇನೆ. ಈ ಒಂದು ಸಂದರ್ಭದಲ್ಲಿ ನಮ್ಮ ನಾಡಿಗಾಗಿ ಹೋರಾಟ ಮಾಡಿದಂತಹ ಅನೇಕ ಮಹನೀಯರ ಅವರ ಅವರನ್ನು ಈ ಒಂದು ಸಂದರ್ಭದಲ್ಲಿ ನೆನಪಿಸಿಕೊಳ್ಳುತ್ತಾ, ಕನ್ನಡ, ಕನ್ನಡಿಗ ಮತ್ತು ಕರ್ನಾಟಕ ಎನ್ನುವಂತಹ ಸಂಕಲ್ಪವನ್ನು ಇಟ್ಟುಕೊಂಡು ಕರ್ನಾಟಕ ಏಕೀಕರಣಕ್ಕಾಗಿ ಹೋರಾಟ ಮಾಡಿದಂತಹ ಅನೇಕ ಮಹನೀಯರನ್ನು ಇವತ್ತು ನೆನಪಿಸಿಕೊಳ್ಳುವಂತಹ ಒಂದು ಸಂದರ್ಭ ಆಗಿದೆ. ಯಾಕಂತಂದರೆ ಪ್ರಾಚೀನ ಭಾರತದೊಳಗೆ, ಪ್ರಾಚೀನ ಕರ್ನಾಟಕದೊಳಗೆ ನಾವೀಗ ನಮ್ಮ ರಾಜ್ಯ ಯಾವುದು ಅಂತಂದ್ರೆ ಕರ್ನಾಟಕ ಅಂತ ಹೇಳ್ತೀವಿ. ಆದರೆ ಬ್ರಿಟಿಷ್ ಆಡಳಿತದ ಸಂದರ್ಭದೊಳಗೆ ನಮ್ಮದು ಕರ್ನಾಟಕ ಆಗಿದ್ದಿಲ್ಲ. ಏನು ಮಾಡಿದ್ರು ಅಂತಂದರೆ ಅವ್ರದ್ದು ಒಂದು ನೀತಿ ಇತ್ತು, ಒಡೆದಾಳುವಂಥ ನೀತಿ ಇತ್ತು. ಆ ನೀತಿಯ ಅನ್ವಯವಾಗಿ ನಮ್ಮ ಭಾಷೆಯನ್ನು ಮಾತನಾಡುವಂಥ ಜನರನ್ನು ನಾಲ್ಕು ವಿಭಾಗಗಳಾಗಿ ವಿಂಗಡಣೆ ಮಾಡಿದ್ರು. ಕೆಲವೊಂದಿಷ್ಟು ಪ್ರಾಂತ್ಯಗಳನ್ನು ಮರಾಠರ ಆಡಳಿತ ಮಾಡ್ತಿದ್ರು, ಇನ್ನೊಂದಿಷ್ಟು ಪ್ರಾಂತ್ಯಗಳನ್ನು ಮೈಸೂರು ರಾಜರ ಆಡಳಿತ ಮಾಡ್ತಿದ್ರು. ಹಿಂಗೆ ಮುಂಬೈ ಕರ್ನಾಟಕ, ಮದ್ರಾಸ್ ಕರ್ನಾಟಕ, ಮೈಸೂರು ಕರ್ನಾಟಕ ಅಂತೇಳಿ ನಾ ಏನೋ ಈ ಥರ ಭಾಗಗಳನ್ನಾಗಿ ಮಾಡಿ ಏನು ಮಾಡ್ತಿದ್ರು ಅಂತಂದರೆ ನಮ್ಮ ಕನ್ನಡ ಭಾಷೆಯನ್ನು ಮಾತನಾಡುವಂತಹ ಜನ ಒಂದೇ ಕಡೆ ಇದ್ದಿದ್ದಿಲ್ಲ. ಅಂದರೆ ಎಲ್ಲ ಪ್ರಾಂತ್ಯದೊಳಗೂ ಕೂಡ ಕೆಲವೊಂದಿಷ್ಟು ಜನ, ಅಲ್ಲಿಷ್ಟು ಜನ, ಇಲ್ಲಿಷ್ಟು ಜನ ಕೂಡಿ ಇದ್ರು. ಒಂದು ಸೂಕ್ತವಾದಂತಹ ನೆಲೆ ಅನ್ನೋದು ಇದ್ದಿದ್ದಿಲ್ಲ. ಹಾಗಾದರೆ ಕರ್ನಾಟಕ ಅಂತ ಏಕೀಕರಣ ಮಾಡ್ಬೇಕಂತ ಎಲ್ಲಿಂದ ಪ್ರಾರಂಭ ಆಯ್ತಪ್ಪ ಅಂತಂದರೆ, ಭಾರತದೊಳಗ ಬಂಗಾಳ ವಿಭಜನೆ ಅನ್ನುವಂತಹ ಒಂದು ಬ್ರಿಟಿಷರು ಏನು ಮಾಡಿದ್ರು ಅಂತಂದ್ರೆ ಘೋಷಣೆಯನ್ನು ಮಾಡಿದ್ರು. ಭಾರತ ಅಂದರೆ ಅಲ್ಲೇ ಬಂಗಾಳ ಪ್ರಾಂತ್ಯ ಅಂತ ಇತ್ತು. ಆ ಬಂಗಾಳ ಪ್ರಾಂತ್ಯವನ್ನು ವಿಭಜನೆ ಮಾಡಿದ್ರಿ ಅಂತಂದರೆ ಸ್ವತಂತ್ರ ಹೋರಾಟ ಆಗಂಗಿಲ್ಲ ಅನ್ನೋದಕ್ಕಾಗಿ ಬ್ರಿಟಿಷರು ಏನು ಮಾಡಿದ್ರು ಅಂದ್ರೆ ಹತ್ತೊಂಬತ್ತು ನೂರ ಐದರೊಳಗೆ ಬಂಗಾಳ ವಿಭಜನೆ ಅನ್ನುವಂಥ ಒಂದು ಘೋಷಣೆಯನ್ನು ಮೊಳಗಿಸಿದ್ರು. ಇಡೀ ದೇಶಾದ್ಯಂತ ಜನ ಎಲ್ಲ ಏನು ಮಾಡಿದರು ಅಂತಂದರೆ ಆ ಬಂಗಾಳ ವಿಭಜನೆಯನ್ನು ವಿರೋಧ ಮಾಡಿದರು. ಅದಕ್ಕೆ ಹೆದರಿ ಏನು ಮಾಡಿದರು ಅಂತಂದರೆ ಬ್ರಿಟಿಷರು ಬಂಗಾಳ ವಿಭಜನೆಯನ್ನು ಮಾಡಂಗಿಲ್ಲ ಅಂತೇಳಿ ತಮ್ಮ ಮಾತನ್ನು ಹಿಂದಕ್ಕೆ ತೆಗೆದುಕೊಳ್ತಾರೆ. ಅದನ್ನು ಕಲ್ಪನೆಯಾಗಿಟ್ಟುಕೊಂಡು ಭಾರತದ ಸ್ವತಂತ್ರ ಚಳವಳಿ ಮತ್ತು ಕರ್ನಾಟಕ ಏಕೀಕರಣ ಏಕೀಕರಣ ಚಳವಳಿ ಒಂದೇ ಸಂದರ್ಭದಲ್ಲಿ ನಡೆದಿದ್ದು, ಅದನ್ನು ಉಪಯೋಗಿಸಿಕೊಂಡಂತಹ ಕರ್ನಾಟಕ ಏಕೀಕರಣದ ಅನೇಕ ಮಹನೀಯರು ಏನು ಮಾಡಿದರು ಅಂತಂದರೆ ಆ ಬಂಗಾಳ ವಿಭಜನೆಯನ್ನು ಮಾದರಿಯಾಗಿಟ್ಟುಕೊಂಡು ಕನ್ನಡ ಭಾಷೆಯನ್ನು ಮಾತನಾಡುವಂತಹ ಜನ ಹಿಂಗೆ ಒಂದಾದ್ವಿ ಅಂತಂದರೆ ಮುಂದೆ ಒಂದು ದಿನ ನಮ್ಮದು ಕೂಡ ಕರ್ನಾಟಕ ಕನ್ನಡ ಭಾಷೆಯನ್ನು ಮಾತನಾಡುವಂತಹ ಜನ ಒಂದು ಕಡೆ ಕೂಡ್ತಾರ ಅನ್ನೋದಕ್ಕಾಗಿ ಏನು ಮಾಡಿದ್ರು ಅಂದರೆ ಹೋರಾಟವನ್ನು ಪ್ರಾರಂಭ ಮಾಡಿದರು. ಅಂಥ ಹೋರಾಟಗಳಲ್ಲಿ ಇನ್ನೊಂದು ನಾವು ಹೆಮ್ಮೆ ಪಡಬೇಕಾಗಿದ್ದಂಥ ವಿಷಯ ಏನು ಅಂತಂದರೆ, ಕರ್ನಾಟಕ ಏಕೀಕರಣ ಆಗಬೇಕು ಅಂತೇಳಿ ಕಲ್ಪನೆ ಕೊಟ್ಟಿದ್ದು ನಾವು ಹೆಮ್ಮೆಯಿಂದ ಹೇಳ್ಕೋಬೇಕು ಅಖಂಡ ಧಾರವಾಡ ಜಿಲ್ಲೆದವರು. ಬೇರೆ ಇಡೀ ಕರ್ನಾಟಕದೊಳಗೆ ಯಾರು ಕರ್ನಾಟಕ ಏಕೀಕರಣ ಆಗ್ಬೇಕಂತ ಹೇಳಲಿಲ್ಲ. ಅಲ್ಲಿ ಧಾರವಾಡ ಪ್ರಾಂತ್ಯ ಏನಾಗಿತ್ತು ಅಂತಂದರೆ ಕರ್ನಾಟಕದೊಳಗೆ ದೊಡ್ಡ ಜಿಲ್ಲೆ ಆಗಿತ್ತು. ಆ ಸಂದರ್ಭದೊಳಗೆ ಪಾಟೀಲ್ ಪುಟ್ಟಪ್ಪನವರು ಅನೇಕ ಮಾನ್ಯರು ಕೂಡಿ ಕರ್ನಾಟಕ ವಿದ್ಯಾವರ್ಧಕ ಸಂಘ ಅಂತೇಳಿ ಸ್ಥಾಪನೆ ಮಾಡಿದರು. ಅಲ್ಲಿ ಏನು ಮಾಡಿದರು ಅಂತಂದರೆ ಅನೇಕ ಮಾನ್ಯರು ಏನು ಮಾಡಿದರು ಅಂತಂದರೆ ಈ ಒಂದು ಕಲ್ಪನೆಯನ್ನು ಮಾದರಿಯಾಗಿಟ್ಟುಕೊಳ್ಳುವಂಥ ಪ್ರಯತ್ನವನ್ನು ಮಾಡಿದರು. ಅಲ್ಲಿ ಭಾಷೆಯ ಆಧಾರ ನಾವು ನೆಲದ ಮೇಲೆ ಹೋದ್ವಿ ಅಂತಂದರೆ ನಮ್ಗೆ ರಾಜ್ಯ ರಚನೆ ಮಾಡೋಕೆ ಬಿಡಂಗಿಲ್ಲ ಅನ್ನೋದನ್ನು ತಿಳ್ಕೊಂಡು ಭಾಷೆಯ ಆಧಾರದ ಮೇಲೆ ನಾವು ಕರ್ನಾಟಕ ಏನು ಮಾಡಬೇಕು ಅಂತಂದರೆ ಜನರನ್ನು ಒಂದುಗೂಡಿಸ್ಬೇಕು ಅಂತೇಳಿ ಒಂದು ಹೋರಾಟವನ್ನು ಪ್ರಾರಂಭ ಮಾಡಿದ್ರು. ಅದರ ಆಧಾರದ ಮೇಲೆ ಆಂಧ್ರ ಪ್ರದೇಶದೊಳಗೆ ಪೊಟ್ಟಿ ಶ್ರೀರಾಮುಲು ಅನ್ನುವಂಥ ವ್ಯಕ್ತಿ ಅನೇಕ ದಿನಗಳ ಕಾಲ ಉಪವಾಸಕ್ಕೆ ಕುಂದಿರ್ತಾರ. ಆ ಉಪವಾಸಕ್ಕೆ ಕುಂತಿದ್ದರ ಪರಿಣಾಮವಾಗಿ ನಮ್ಮ ದೇಶದೊಳಗ ಮೊಟ್ಟ ಮೊದಲ ಬಾರಿಗೆ ಭಾಷೆಯ ಆಧಾರದ ಮೇಲೆ ರಚನೆಯಾದಂತಹ ಮೊದಲ ರಾಜ್ಯ ಯಾವುದು ಅಂದರೆ ಅದು ಆಂಧ್ರ ಪ್ರದೇಶ. ಆ ಆಂಧ್ರ ಪ್ರದೇಶವನ್ನು ಮಾದರಿಯಾಗಿಟ್ಟುಕೊಂಡು ನಮ್ಮ ಮುಂಬೈ ಕರ್ನಾಟಕದ ಅನೇಕ ಜನ ಏನು ಮಾಡಿದರು ಅಂತಂದರೆ, ನಮ್ಮ ಧಾರವಾಡ ಪ್ರಾಂತ್ಯ ಏನಾಗಿತ್ತು ಅಂತಂದರೆ ಮುಂಬೈ ಕರ್ನಾಟಕಕ್ಕೆ ಒಳಪಟ್ಟಿತ್ತು. ಆ ಮುಂಬೈ ಕರ್ನಾಟಕದ ಅನೇಕ ಹೋರಾಟಗಾರರು ಏನು ಮಾಡಿದರು ಅಂತಂದರೆ ಈ ಒಂದು ಚಳವಳಿಯನ್ನು ಪೊಟ್ಟಿ ಶ್ರೀರಾಮುಲವರು ಯಾವ ರೀತಿಯಾಗಿ ಉಪವಾಸ ಸತ್ಯಾಗ್ರಹ ಕುಂತಿದ್ರು ಅದೇ ರೀತಿಯಾಗಿ ನಾವು ಕುಂತೀವಿ ಅಂತಂದರೆ ನಮಗೂ ಕೂಡ ಒಂದು ದಿನ ಏನಾಗುತ್ತೆ ಅಂತಂದರೆ ರಾಜ್ಯ ರಚನೆ ಆಗತ್ತಾ ಅನ್ನೋದನ್ನು ತಿಳ್ಕೊಂಡು ನಮ್ಮ ಊರಿನವರಾದಂತಹ ಅಂದನಪ್ಪ ದೊಡ್ಡಮೇಟಿಯವರು ಆಗಿನ ಸಂದರ್ಭದೊಳಗ ಮುಂಬೈ ವಿಧಾನಸಭೆಯ ಸದಸ್ಯರಿದ್ದರು. ಆ ಒಂದು ಆಡಳಿತಾರೂಢ ಪಕ್ಷದೊಳಗಿದ್ದಂಥ ಒಬ್ಬ ವ್ಯಕ್ತಿ ರಾಜೀನಾಮೆ ಕೊಡೋದಂದ್ರೆ ಸಣ್ಣ ಮಾತಲ್ಲ ಕೆಲಸ. ಯಾಕಂದ್ರೆ ಕುರ್ಚಿಗೆ ಬಡದಾಡುವಂಥ ಜನನ ಜಾಸ್ತಿ ಇರುವಂಥ ಸಂದರ್ಭದೊಳಗ ನನಗೆ ಈ ಕುರ್ಚಿನ ಬ್ಯಾಡ ಅಂತೇಳಿ ಶಾಸಕ ಸ್ಥಾನಕ್ಕೆ ರೂಲಿಂಗ್ ಪಾರ್ಟಿ ಇದ್ದಿದ್ದು ಶಾಸಕ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಟ್ಟು ನಮ್ಮೂರಿನೊಳಗೊಂದು ಹಾಳ್ಕೆರೆ ಒಂದು ಅಜ್ಜನ ಮಠ ಐತೆ. ಆ ಹಾಳ್ಕೆರೆ ಅನ್ನದಾನೇಶ್ವರ ಸ್ವಾಮಿಗಳ ಮಠದೊಳಗೆ ಅವಾಗ ಬಹುಶಃ ಬೆತ್ತದ ಅಜ್ಜವ್ರು ಇದ್ರಂತ ಅನ್ಸುತ್ತೆ. ಆ ಬೆತ್ತದ ಅಜ್ಜವರು ಅಂದಾನಪ್ಪ ದೊಡ್ಡಮೇಟಿಯವರು ಹೋರಾಟಕ್ಕೆ ಆ ಒಂದು ಮಠದೊಳಗೆ ಏನು ಮಾಡಿದ್ರು ಅಂತಂದರೆ ಉಪವಾಸ ಸತ್ಯಾಗ್ರಹ ಕುಂದಿರುವುದರ ಮೂಲಕ ಕರ್ನಾಟಕ ಏಕೀಕರಣ ಚಳವಳಿಗೆ ನಾಂದಿಯನ್ನು ಬರೆದ್ರು ಯಾರು? ಅಂದಾನಪ್ಪ ದೊಡ್ಡಮೇಟಿಯವರು. ಆ ಸಂದರ್ಭದೊಳಗೆ ಕೆಂಗಲ್ ಹನುಮಂತಯ್ಯನವರು ಏನಾಗಿದ್ರು ಅಂತಂದರೆ ಇಲ್ಲಿ ಹಂಗಾಮಿ ಮುಖ್ಯಮಂತ್ರಿ ಆಗಿದ್ರು. ಮೈ ಮಿಸಾಲ್ ಏನು ಅಂತಂದರೆ ನಾ ಕೆಂಗಲ್ ಹನುಮಂತಯ್ಯನವರು ಏನು ಮಾಡಿದ್ರು ಅಂತಂದರೆ ಈ ಒಂದು ದೊಡಮೇಟಿಯವರ ಹೋರಾಟಕ್ಕೆ, ನಿಮ್ಮ ಹೋರಾಟಕ್ಕೆ ನಮ್ಮ ಬೆಂಬಲ ಐತಿ ಅನ್ನೋದನ್ನ ಏನ್ ಮಾಡಿದ್ರು ಅಂತಂದ್ರೆ ಪತ್ರದ ಮೂಲಕ ಬರೆದ್ರು. ಅಲ್ಲಿ ಒಂದು ಸಭೆಯನ್ನ ಮಾಡಿದ್ರು. ಅನೇಕ ಮಹನೀಯರು ಆ ಹೋರಾಟಕ್ಕೆ ಬೆಂಬಲವನ್ನ ಕೊಟ್ಟರು. ಆ ಹೋರಾಟದೊಳಗ ಪಂಡಿತ್ ಜವಾಹರ್ಲಾಲ್ ನೆಹರೂರವರು, ಮಹಾತ್ಮ ಗಾಂಧೀಜಿಯವರು ಜಕ್ಕಲಿ ಗ್ರಾಮಕ್ಕೆ ಭೇಟಿಯನ್ನ ಕೊಟ್ಟು ಅವರಿಗೆ ಏನ್ ಮಾಡಿದ್ರು ಅಂತಂದ್ರೆ ಪ್ರೋತ್ಸಾಹವನ್ನ ಕೊಟ್ಟಿದ್ದು ಕೂಡ ನಾವು ಈ ಸಂದರ್ಭದೊಳಗ ನೆನೆಸ್ಕೊಳ್ಬೇಕಾಕೈತಿ. ಇಂಥ ಒಂದು ಕನ್ನಡ ಭಾಷೆ ಬಹಳ ಪ್ರಾಚೀನವಾದಂತಹ ಭಾಷೆಯಾಗಿದೆ. ಯಾಕಂತಂದ್ರೆ ಅನೇಕ ರಾಜ ಮಹಾರಾಜರು ಕನ್ನಡ ಭಾಷೆಯನ್ನು ಮಾತನಾಡುವುದರ ಮೂಲಕ ಬೇರೆ ಬೇರೆ ಭಾಷೆಯ ಜನರಿದ್ರೂ ಕೂಡ ಕನ್ನಡರಿಗೆ ಏನ್ ಮಾಡಿದ್ರು ಅಂತಂದ್ರೆ ತಮ್ಮ ಆಸ್ಥಾನದೊಳಗ ಅವಕಾಶವನ್ನ ಕೊಟ್ಟಿದ್ರು. ರಾಷ್ಟ್ರಕೂಟ ಸಾಮ್ರಾಜ್ಯದೊಳಗ ಶ್ರೀ ವಿಜಯ ಅನ್ನುವಂಥ ಒಬ್ಬ ವ್ಯಕ್ತಿ ಏನಿದ್ರು ಅಂತಂದ್ರೆ ಒಬ್ಬ ಕವಿ ಇದ್ದ. ಆತ ಒಂದು ಕವಿರಾಜ ಮಾರ್ಗ ಎನ್ನುವಂಥ ಕೃತಿಯನ್ನ ಬರೀತಾನ. ನಮ್ಮ ಕನ್ನಡ ಭಾಷೆ ಅನ್ನೋದು ಹೆಂಗಿತ್ತಪ್ಪ ಅಂತ ಹೇಳ್ತಾನೆ. ಪದ ನರಿದು ನುಡಿಯಲು ನುಡಿದುದ ನರಿಯಲು ಮಾರ್ಪ ನಾಡವರ್ಕ ನುಡಿದರ್ ಚದುರರ್ ಆ, ಏನು ಹುರಿತೋದದೆಯಂ ಕಾವ್ಯ ಪ್ರಯೋಗ ಪರಿಣಿತ ಮತಿಗಳು ಅಂತೇಳಿ. ಅಂದ್ರೆ ಓದಿದಂಗ ಬರೆಯೋದು, ಬರದಂಗ ಓದೋದು, ಇದು ಯಾವುದಾದ್ರೂ ಜಗತ್ತಿನ ಯಾವ ಭಾಷೆಗಳಲ್ಲಿ ಇತ್ತು ಅಂತಂದ್ರೆ ಅದು ಕನ್ನಡ ಭಾಷೆಯೊಳಗ ಮಾತ್ರ ಅನ್ನೋದನ್ನ ರಾಷ್ಟ್ರಕೂಟ ಸಾಮ್ರಾಜ್ಯದೊಳಗ ಶ್ರೀ ವಿಜಯ ತನ್ನ ಕೃತಿಯೊಳಗ ಬರೀತಾನ. ಏನಂತಂದ್ರೆ ಪದ ನರಿದು ನುಡಿಯಲಂ, ನಾವು ಏನು ನುಡಿತೀವಿ ಅದನ್ನ ಬರೆಯಕ್ ಸಾಧ್ಯ ಐತಿ. ಉದಾಹರಣೆಗೆ ಇಂಗ್ಲಿಷ್ ಭಾಷೆಯೊಳಗೆ ನಾವು ಒಂದು ಶಬ್ದವನ್ನ ತೆಗೆದುಕೊಂಡ್ವಿ ಅಂತಂದ್ರೆ ಅದು ಇನ್ನೊಂದು ಅರ್ಥದೊಳಗೆ ಬೇರೆ ಏನಾಗಿರುತ್ತಂದ್ರೆ ಬೇರೆ ಆಗುತ್ತೆ. ಏನು ಬಿ ಯು ಎಸ್ ಬಸ್ ಅಂತ ಕರಿತೀವಿ ನಾವು, ಕನ್ನಡದೊಳಗ ಬುಸ್ ಅಂತ ಓದ್ಬೇಕಾಗತ್ತೆ ಅಲ್ಲಿ. ಆ ಅದ ನೀವು ಯಾವುದು C A T cat, cot ಅಂತ ಓದ್ಬೇಕಲ್ಲ, ಅಲ್ಲಿ ಏನಂತೀವಿ ಕ್ಯಾಟ್ ಅಂತೀವಿ. ಈ ರೀತಿಯಾಗಿ ನಾವು ಕನ್ನಡದೊಳಗ ಬೆಕ್ಕು ಅಂತಂದ್ವಿ ಅಂದ್ರೆ ಬೆಕ್ಕು ಅಂತನ ಬರಿಬೇಕು, ಬಸ್ಸು ಅಂತಂದ್ವಿ ಅಂದ್ರೆ ಬಸ್ಸು ಅಂತನ ಬರಿಬೇಕು. ಇಂಥ ಭಾಷೆಯನ್ನ ಈಗಲ್ಲ, ರಾಷ್ಟ್ರಕೂಟರ ಸಾಮ್ರ ಆರನೇ ಶತಮಾನದೊಳಗ ಆರನೇ ಶತಮಾನದೊಳಗ ಏನ್ ಮಾಡಿದ್ರು ಅಂತಂದ್ರೆ ಆ ವ್ಯಕ್ತಿ ಏನ್ ಮಾಡಿದ್ರು ಅಂದ್ರೆ ತಿಳಿಸಿಕೊಟ್ಟಂತ ಪ್ರಯತ್ನವನ್ನ ಮಾಡಿದ್ರು. ಇಲ್ಲಿ ಅನೇಕ ಜನ ಏನ್ ಮಾಡಿದ್ರು ಅಂದ್ರೆ ಕನ್ನಡದ ಭಾಷೆ ಯಾವ ರೀತಿಯಾಗಿತ್ತು ಅಂತ ಹೇಳ್ತಾರೆ. ಏನಪ್ಪಾ ಅಂತಂದ್ರೆ ಜಿ ಪಿ ರಾಜರತ್ನಂ ಅನ್ನುವಂತ ಒಬ್ಬ ಕವಿ ನರ್ಕಕ್ಕಿಳಿಸಿ ನಾಲ್ಗೆ ಸೀಳಿಸಿ ಬಾಯಿ ಹೊಲಸಾಕಿದ್ರೂನೆ ಮೂಗ್ನಲ್ಲಿ ಕನ್ನಡ ಪದಗಳು ಮಾತಾಡ್ತೀನಿ ಅಂತ ಹೇಳ್ತಾನೆ. ಏನಪ್ಪಾ ಅದು ನಾಲ್ಗೆ ಸೀಳಿ ನಾಲ್ಗೆ ಸೀಳಿ ಬಾಯಿ ಹೊಲದಾಕಿದ್ರು ಮೂಗನ್ಯಾಗಿದ್ದನರ ನಾನು ಕನ್ನಡ ಬಾ ಪದಗಳನ್ನು ಮಾತಾಡ್ತೀನಿ. ಯಾವ್ದದು ಮೂಗನೇ ಭಾಷೆ ಮಾತಾಡೋದಂದ್ರೆ ಅನುನಾಸಿಕ ಅಕ್ಷರಗಳದಾವ ನಮ್ಮಲ್ಲಿ. ಮೂಗಿನಿಂದ ಉಚ್ಚರಿಸುವಂಥ ಅಕ್ಷರಗಳದಾವ, ಕಂಠದಿಂದ ಉಚ್ಚರಿಸುವಂಥ ಅಕ್ಷರಗಳ, ತುಟಿಗಳಿಂದ ಉಚ್ಚರಿಸುವ ಕಂಠ ತಾಲವ್ಯ, ಈ ಬಿ ಎಡ್ನವ್ರು ಮಾಡಿದ್ರೆ ಗೊತ್ತಿರ್ತದೆ, ಕಂಠ ತಾಲವ್ಯ ಮೂರ್ಧನ್ಯ ಅಂತೇಳಿ. ಆ ಎಲ್ಲ ಅಕ್ಷರಗಳನ್ನ ಜಿ ಪಿ ರಾಜರತ್ನಮ್ಮ ಯಾವ ರೀತಿಯಾಗಿ ಹೇಳ್ತಾನಂತಂದ್ರೆ, ನರ್ಕಕ್ಕೆ ವಿಸಿ ನಾಲಿಗೆ ವಿಸಿ ಬಾಯಿ ಹೊಲಸು ಹಾಕಿದ್ರು ಮೂಗ್ನಲ್ಲಿ ಕನ್ನಡ ಪದಗಳು ಮಾತಾಡ್ತೀನಿ ಅಂತೇಳಿ ಜಿ ಪಿ ರಾಜರತ್ನಮ್ಮ ನಮ್ಮ ಭಾಷೆ ಎಷ್ಟು ಪ್ರಾಚೀನತೆಯನ್ನು ಹೊಂದಿದೆ, ಎಷ್ಟು ವೈಶಿಷ್ಟ್ಯತೆಯನ್ನು ಹೊಂದಿದೆ ಅನ್ನೋದನ್ನ ತಿಳಿಸಿ ಹೇಳ್ತಾನೆ. ಈ ಕವಿ ಕುವೆಂಪು ಅವರು ಅನ್ಯ ಭಾಷೆ ಮೇಲೆ ವ್ಯಾಮೋಹ ಇರುವಂಥವ್ರಿಗೆ ಮಖಕ್ಕೆ ಹೊಡೆದಂಗೆ ಹೇಳ್ತಾರೆ. ಹೆಂಗೆ ಹೇಳ್ತಾರೆ ಅಂತಂದ್ರೆ, ಸತ್ತಂತಿಹರನು ಬಡಿದೆಚ್ಚರಿಸು, ಕಿತ್ತಾಡುವರನ್ನು ಕೂಡಿಸಿ ಒಲಿಸು ಅಂತೇಳಿ. ಹೆಂಗಪ್ಪ ಅದು ಸತ್ತಂತಿಹರನ್ನು ಬಡಿದೆಚ್ಚರಿಸು ಅಂತಂದ್ರೆ, ನಮ್ಮ ಭಾಷೆಯ ಬಗ್ಗೆ ಕೀಳರಿಮೆ ಇರುವಂಥವ್ರನ್ನ ಸತ್ತವ್ರಂಗದಾರ ಅವ್ರನ್ನ ಬಡದು ಎಚ್ಚರಿಸ್ಬೇಕು, ಕಿತ್ತಾಡ್ತಿರ್ತಾರ ಅವ್ರನ್ನ ಕೂಡಿಸ್ಬೇಕು ಅನ್ನೋದನ್ನ ಮಖಕ್ಕೆ ಹೊಡೆದಂಗೆ ಹೇಳ್ತಾರ. ಅಂದ್ರೆ ಇಂಥ ಭಾಷೆಯ ಸೊಗಡು ವೈಶಿಷ್ಟ್ಯತೆ ಬೇರೆ ಯಾವ ಭಾಷೆ ಒಳಗೂ ಇಲ್ಲ, ಅದು ಕನ್ನಡ ಭಾಷೆ ಒಳಗೆ ಮಾತ್ರ ಐತಿ ಅನ್ನೋದನ್ನ ಇಲ್ಲಿ ಆ ಒಂದು ವ್ಯಕ್ತಿ ಹೇಳ್ತಾರೆ. ಚನ್ನವೀರ ಕಣವಿ ಅವ್ರು ಹೇಳ್ತಾರೆ, ಹಸಿರಾಗಲಿ ಕನ್ನಡ ಉಸಿರಾಗಲಿ ಕನ್ನಡ, ಹಸಿಗೋಡೆಯ ಖುಷಿ ನುಡಿಯೋ ಕನ್ನಡ ಅಂತೇಳಿ. ಅಂದ್ರೆ ಹಸಿಗೋಡೆ ಒಳಗೂ ಕೂಡ ಏನು ಅಂತಂದ್ರೆ, ಹೆಂಗ ಕಲ್ಲು ಇಟ್ವಿ ಅಂತಂದ್ರೆ ಅದು ಹೆಂಗ ಬೀಳಂಗಿಲ್ಲ, ಹಂಗ ನಾವು ಬಾಲ್ಯದೊಳಗೆ ಕಲಿತಂತ ಅಕ್ಷರಗಳು ನಾವು ಯಾವುದೇ ಸಮಯದೊಳಗೂ ಕೂಡ ಆ ಅಕ್ಷರಗಳನ್ನ ಮರೆಯಂಗಿಲ್ಲ. ನಮ್ಮ ಮೂಲ ಭಾಷೆ ಏನಾಗಿದೆ ಅಂತಂದ್ರೆ, ಎಲ್ಲ ಭಾಷೆಗಳ ತಾಯಿ ಯಾವುದು ಅಂತಂದ್ರೆ ಅದು ಕನ್ನಡ ಭಾಷೆ ಎನ್ನುವಂಥ ವಿಚಾರವನ್ನ ಅಲ್ಲಿ ಚನ್ನವೀರ ಕಣವಿಯವರು ತಿಳಿಸ್ಕೊಡ್ತಾರ. ಕಲಿಯೋಕೆ ಏನು ಒಂದು ಹಾಡು ಐತಲ್ಲ, ಕಲಿಯೋಕೆ ಕೋಟಿ ಭಾಷೆ, ಆಡೋಕೆ ಒಂದೇ ಭಾಷೆ, ಅದು ಕನ್ನಡ ಕನ್ನಡ ಅಂತೇಳಿ ಏನಂತೀವಲ್ಲ ನಾವು. ನಾವು ಯಾವುದೇ ಭಾಷೆಯನ್ನ ಕಲೀಲಿ, ಯಾವುದೇ ದೇಶಕ್ಕೆ ಹೋಗ್ಲಿ, ಎಲ್ಲಿಯಾದರೂ ಇರಲಿ, ನಾವು ಕನ್ನಡಿಗರಾಗಿರೋಣ ಅಂತ ಹೇಳಿ ಈ ಒಂದು ಸಂದರ್ಭದೊಳಗೆ ನನಗೆ ಮಾತನಾಡಲು ಅವಕಾಶ ಮಾಡಿಕೊಟ್ಟಂತಹ ಎಲ್ಲ ನನ್ನ ಸಿಬ್ಬಂದಿ ವರ್ಗಕ್ಕೂ ಮತ್ತು ಆಡಳಿತ ವರ್ಗಕ್ಕೂ ಈ ಒಂದು ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ನಮಸ್ಕಾರ.